B A ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ ಮೂರು, ಎರಡು ಜನಪದ ಗೀತೆಗಳು. ಈ ಎರಡು ಜನಪದ ಗೀತೆಗಳಲ್ಲಿ ಎರಡು ಪ್ರತ್ಯೇಕವಾದಂತಹ ಸ್ವಾರಸ್ಯಮಯವಾದಂತಹ ಜನಪದ ಗೀತೆಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಜನಪದ ಒಂದು ಕೆರೆಗೆ ಹಾರ. ಈ ಜನಪದ ಗೀತೆಯ ಕರ್ತ ಯಾರೆಂಬುದು ತಿಳಿಯದು, ಆದರೆ ಜನಪದ ಸಾಹಿತ್ಯದಲ್ಲಿ ತುಂಬ ಪ್ರಸಿದ್ಧವಾಗಿರುವ ಬಹು ಜನಪ್ರಿಯವಾಗಿರುವ ಒಂದು ಕರುಣಾಜನಕ ಗೀತೆ ಇದು. ಲೋಕ ಕಲ್ಯಾಣಕ್ಕಾಗಿ ತನ್ನ ಪ್ರಾಣವನ್ನೇ ಬಲಿಕೊಟ್ಟ ವೀರ ಮಹಿಳೆಯೊಬ್ಬಳ ಯಶೋಗಾಥೆ ಇದು ಎಂಬುದು ಈ ಒಂದು ಜನಪದ ಕಥೆಯ ಒಂದು ಸ್ವಾರಸ್ಯವನ್ನು ನಾವು ನೋಡಬಹುದು. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಕೆರೆಗೆ ಹಾರ ಎನ್ನುವಂಥ ಜನಪದ ಗೀತೆಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಮತ್ತು ಟಿಪ್ಪಣಿ ಭಾಗವನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ತಡ ಮಾಡದೆ ಇವತ್ತಿನ ಕ್ಲಾಸ್ ಹೋಗೋಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾವು ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ಕೆರೆಗೆ ಹಾರ ಜನಪದ ಕಥನ ಗೀತೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಕೆರೆಗೆ ಹಾರ ಗೀತೆಯನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಕೆರೆಗೆ ಹಾರ ಪರೋಪಕಾರಕ್ಕಾಗಿ ಅಂದರೆ ಲೋಕಹಿತಕ್ಕಾಗಿ ಪ್ರಾಣತ್ಯತ್ತ ತ್ಯಾಗಮಯಿ ಹೆಣ್ಣೊಂದರ ಯಶೋಗಾಥೆ ಕರುಣಾಜನಕ ಕತೆ. ಈ ಮಾತನ್ನು ಕೆರೆಗೆ ಹಾರ ಈ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ಕಲ್ಲನಕೇರಿಯ ಮಲ್ಲನಗೌಡರ ಕಿರಿ ಸೊಸೆ ಭಾಗೀರಥಿ ಪರೋಪಕಾರಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಪ್ರಸಂಗದ ಔಚಿತ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಐದು, ಕೆರೆಗೆ ಹಾರ ಕರುಣಾರಸ ಪ್ರಧಾನವಾದ ಒಂದು ಶೋಕಗೀತೆ ಹೇಗೆ ವಿವೇಚಿಸಿ. ಈ ಐದು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಕೆರೆಗೆ ಹಾರ ಕನ್ನಡ ಜನಪದ ಸಾಹಿತ್ಯದಲ್ಲಿ ಮಾತ್ರವಲ್ಲ, ಕನ್ನಡ ಸಾಹಿತ್ಯದಲ್ಲೇ ಒಂದು ಬಹು ಜನಪ್ರಿಯವಾದ ತ್ಯಾಗದ ಕತೆ, ಕರುಣಾಜನಕದ ಕತೆ. ಲೋಕ ಕಲ್ಯಾಣಕ್ಕಾಗಿ ಅಥವಾ ಪರೋಪಕಾರಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಜನಪದ ವೀರನಾರಿಯೊಬ್ಬಳ ಬದುಕಿನ ಯಶೋಗಾಥೆ ಈ ಗೀತೆ. ಕಲ್ಲನಕೇರಿಯ ಮಲ್ಲನಗೌಡರ ಕಿರಿಸೊಸೆ ಭಾಗೀರಥಿ ಪರೋಪಕಾರಕ್ಕಾಗಿ ಕೆರೆಗೆ ಹಾರವಾದ ಪ್ರಸಂಗ ಇಲ್ಲಿ ಅತ್ಯಂತ ಹೃದಯ ವಿದ್ರಾವಕವಾಗಿ ಚಿತ್ರಣಗೊಂಡಿದೆ. ಕಲ್ಲನಕೇರಿಯ ಮಲ್ಲನಗೌಡ ಕೆರೆಯೊಂದು ಕಟ್ಟಿಸಿದ ವಿವರದೊಂದಿಗೆ ಈ ಕತೆ ಪ್ರಾರಂಭವಾಗುತ್ತದೆ. ಲೋಕಹಿತಾರ್ಥವಾಗಿ ಕಲ್ಲನಕೇರಿಯ ಮಲ್ಲನಗೌಡ ಕೆರೆಯೊಂದನ್ನು ಕಟ್ಟಿಸುತ್ತಾನೆ. ಆದರೆ ಕಟ್ಟಿಸಿದ ಕೆರೆಯಲ್ಲಿ ಸೆರೆಮುಕ್ತ ನೀರಿಲ್ಲದಂತಾಗುತ್ತದೆ. ಮಲ್ಲನಗೌಡರ ಜ್ಯೋತಿಷಿಯಿಂದ ಹೊತ್ತಿಗೆ ತೆಗೆಸಿ ಕೇಳಿದಾಗ ಆ ಜ್ಯೋತಿಷಿ, ಇದು ದೇವರು ದೆವ್ವದ ಕಾಟವೇನಲ್ಲ, ಹಿರಿಸೊಸೆ ಮಲ್ಲವ್ವನನ್ನು ಕೆರೆಗೆ ಹಾರ ಕೊಟ್ಟರೆ ನೀರು ಬರುತ್ತದೆಂದು ಭವಿಷ್ಯ ನುಡಿಯುತ್ತಾನೆ. ಹೀಗೆ ಮಲ್ಲನಗೌಡರಿಗೆ ಚಿಂತೆಗಿಟ್ಟುಕೊಳ್ಳುತ್ತದೆ. ಮನೆಯವರೊಂದಿಗೆ ವಿಚಾರಿಸಿ ಒಂದು ತೀರ್ಮಾನಕ್ಕೆ ಬರಲಾಗುತ್ತದೆ. ಹಿರಿ ಸೊಸೆಯನ್ನ ಕೊಟ್ಟರೆ ಹಿರಿತನಕ್ಕೆ ಯಾರಿಲ್ಲ, ಕಡೆ ಸೊಸೆ ಭಾಗೀರಥಿಯನ್ನ ಹಾರವಾಗಿ ಕೊಡಬೇಕು ಎಂದು ಮನೆಯಲ್ಲಿ ಮಾತಾಗುತ್ತದೆ. ಈ ಸಂಗತಿ ತಿಳಿದ ಭಾಗೀರಥಿಗೆ ಇನ್ನಿಲ್ಲದ ಮನೋವ್ಯಥೆ. ಕೊನೆಯ ಸಲುವಾಗಿ ತವರು ನೋಡುವ ಆಸೆ ಈಗ ಅವಳಿಗೆ. ಅತ್ತೆಯ ಅನುಮತಿ ಪಡೆದು ತವರಿಗೆ ಬರುತ್ತಾಳೆ ಭಾಗೀರಥಿ. ಯಾವ ಪೂರ್ವ ಸೂಚನೆಯಿಲ್ಲದೆ ಮಗಳು ಇದ್ದಕ್ಕಿದ್ದಂತೆ ತವರಿಗೆ ಬಂದದ್ದು ತಂದೆ ತಾಯಿಗಳಿಗೆ ಅಚ್ಚರಿಯನ್ನುಂಟು ಮಾಡುತ್ತದೆ. ಎಂದಿಲ್ಲದ ಹಾಗೆ ಇಂದ್ಯಾಕ ಬಂದ್ಯವ್ವ ಎಂದು ತಂದೆ ತಾಯಿಗಳು ಕಾರಣ ಕೇಳುತ್ತಾರೆ. ನಮ್ಮ ಮಾವ ನಮ್ಮತ್ತೆ ಬ್ಯಾರೆ ಇಡ್ತಾರಂತ ಎಂದು ಸುಳ್ಳು ಹೇಳುತ್ತಾಳೆ ಭಾಗೀರಥಿ. ಅಕ್ಕ ಕೇಳಿದಾಗ ಆಕೆಗೂ ಇದೇ ಉತ್ತರ. ಅವರೆಲ್ಲ ಹೊಲ ಮನೆ ವಾಲಿ ಮಕ್ಕಳ ಸಹಾಯ ಕೊಡುವುದಾಗಿ ಭಾಗೀರಥಿಗೆ ಧೈರ್ಯ ಹೇಳುತ್ತಾರೆ. ಆದರೆ ಭಾಗೀರಥಿಗೆ ಈಗ ಅದಾವುದರ ಅಗತ್ಯವೂ ಉಳಿದಿರುವುದಿಲ್ಲ. ಇವನ್ನೆಲ್ಲ ಒಲೆಗೆ ಹಾಕಲು, ಹೊಳೆಗೆ ಸುರಿಯಲು ಹೇಳುತ್ತಾರೆ. ಮಕ್ಕಳನ್ನು ಕಳಿಸಿದರೂ ಅದರಿಂದ ಯಾವ ಸುಖವಿಲ್ಲವೆನ್ನುತ್ತಾಳೆ. ತಂದೆ ತಾಯಿ ಅಕ್ಕನಿಗೆ ಇಷ್ಟು ಹೇಳಿ ಗೆಳತಿಯ ಮನೆಗೆ ಬಂದ ಭಾಗೀರಥಿ ಗೆಳತಿಯ ಮುಂದೆ ಮಾತ್ರ ಇದ್ದ ಸತ್ಯ ಹೇಳುತ್ತಾಳೆ. ತಂದೆ ತಾಯಿ ಅಕ್ಕ ತನ್ನ ತವರು ಬಳಗಕ್ಕೆ ಈ ಸತ್ಯ ತಿಳಿಯಬಾರದು. ತಿಳಿದರೆ ಅವರು ಮನಸ್ಸಿಗೆ ನೋವನ್ನು ದುಃಖವನ್ನು ಉಂಟು ಮಾಡಿದಂತಾಗುತ್ತದೆ ಎಂಬ ಕಾರಣಕ್ಕಾಗಿ ತಂದೆ ತಾಯಿ ಅಕ್ಕನ ಮುಂದೆ ಸುಳ್ಳು ಹೇಳಿದ ಭಾಗೀರಥಿ ಗೆಳತಿಯ ಎದುರು ಸತ್ಯ ತಿಳಿಸದೆ ಬೇರೆ ಗತಿಯಿಲ್ಲ. ಸತ್ಯ ತಿಳಿದ ಗೆಳತಿ ಏನೋ ಭಾಗೀರಥಿಗೆ ಕೊಟ್ಟರೆ ಕೊಡಲೇಳು, ಇಟ್ಟಂಗ ಇರಬೇಕು ಎಂದು ಧೈರ್ಯ ಹೇಳುತ್ತಾಳೆ. ಆದರೆ ಈಗ ಭಾಗೀರಥಿಗೆ ಗೆಳತಿಯ ಈ ಧೈರ್ಯದ ಅಗತ್ಯವೂ ಉಳಿದಿರಲಿಲ್ಲ. ಅತ್ತೆಗೆ ಮಾತು ಕೊಟ್ಟಂತೆ ಭಾಗೀರಥಿ ಸರ್ರನೆ ತವರಿಗೆ ಹೋಗಿ ಬರ್ರನೆ ಪತಿ ಮನೆಗೆ ಬರುತ್ತಾಳೆ. ಭಾಗೀರಥಿಯ ಕೆರೆಗೆ ಹಾರದ ಪೂರ್ವ ಸಿದ್ಧತೆ ಭರದಿಂದ ಸಾಗುತ್ತದೆ. ಭಾಗೀರಥಿಗೆ ಈಗಂತೂ ಹೇಳತೀರದ ಮನೋವ್ಯಥೆ. ಬೇಳೆಯನ್ನು ಹಸನು ಮಾಡುತ್ತಾ ಕಂಬನಿ ಸುರಿಸುತ್ತಾಳೆ ಭಾಗೀರಥಿ. ಈ ಕಂಬನಿಗೆ ಮಾವ ಕಾರಣ ಕೇಳಿದಾಗ ಕಣ್ಣಲ್ಲಿ ಬೇಳೆಯಲ್ಲಿನ ಹರಳು ಹಾರಿ ಬಂದು ಬಿತ್ತೆಂದು ಸುಳ್ಳು ಕಾರಣ ಕೊಡುತ್ತಾಳೆ. ಅಕ್ಕಿಯನ್ನು ಹಸನು ಮಾಡುವಾಗಲೂ ಭಾಗೀರಥಿ ಕಂಬನಿ ಸುರಿಸುತ್ತಾಳೆ. ಅತ್ತೆ ಕಾರಣ ಕೇಳಿದಾಗ ಅಕ್ಕಿಯಲ್ಲಿನ ಹರಳು ಕಣ್ಣಲ್ಲಿ ಬಿತ್ತೆಂದು ಸುಳ್ಳು ಹೇಳುತ್ತಾಳೆ. ಎಲ್ಲ ಸಿದ್ಧತೆ ಮುಗಿದು ಭಾಗೀರಥಿ ಸ್ನಾನ ಮಾಡಿ ಕೆರೆಗೆ ಊಟ ಪೂಜೆಯ ವ್ಯವಸ್ಥೆ ಮಾಡಿ ಬುಟ್ಟಿ ಸಜ್ಜುಗೊಳಿಸುತ್ತಾಳೆ. ಎಲ್ಲರೂ ಗಂಗೆ ಪೂಜೆಗೆಂದು ಕೆರೆಗೆ ಬರುತ್ತಾರೆ. ಪೂಜೆ ಮುಗಿಸಿ ಊಟ ಮಾಡುತ್ತಾರೆ. ಆದರೆ ಮನೆಗೆ ತಿರುಗಿ ಬರುತ್ತಿರುವಾಗ ಬೇಕಂತಲೇ ಕೆರೆಯಲ್ಲಿ ಬುಟ್ ಬಟ್ಟಲೊಂದನ್ನು ಬಿಟ್ಟು ಬಂದು ಅದನ್ನು ತರಲು ಭಾಗೀರಥಿಯನ್ನು ಕಳಿಸುತ್ತಾರೆ. ಭಾಗೀರಥಿ ಕೆರೆಗೆ ಬಂದು ಬಟ್ಟಲನ್ನು ತೆಗೆದುಕೊಂಡು ಮೆಲ್ಲನೆ ಮೆಟ್ಟಿಲನ್ನು ಏರಿ ತೊಡಗುತ್ತಾಳೆ. ಆದರೆ ಇದ್ದಕ್ಕಿದ್ದಂತೆ ದೋ ದೋ ಮಳೆ ಸುರಿದು ಕೆರೆ ತುಂಬಿ ಹರಿದು ಭಾಗೀರಥಿ ಕೆರೆಗೆ ಹಾರವಾಗಿ ಬಿಡುತ್ತಾಳೆ. ಇತ್ತ ಭಾಗೀರಥಿ ಕೆರೆಗೆ ಹಾರವಾದಾಗ ಅತ್ತ ಆಕೆ ಗಂಡ ಮಾದೇವರಾಯ ದಂಡಿನಲ್ಲಿದ್ದ. ಆತನಿಗೊಂದು ಕನಸು ಬಿದ್ದು ಆ ಕನಸಿನಲ್ಲಿ ಶಲ್ಯ ಸುಟ್ಟಂತಾಗುತ್ತದೆ, ಕೋಲು ಮುರಿದಂತಾಗುತ್ತದೆ, ಕಟ್ಟಿಸಿದ ಮಾಲೆಲ್ಲ ತಟ್ಟನೆ ಬಿದ್ದಂತಾಗುತ್ತದೆ. ಈ ಕನಸಾಗುತ್ತಿದ್ದಂತೆಯೇ ಭೀತನಾದ ಮಾದೇವರಾಯ ಹೌಹಾರಿ ಬತ್ತಲ ಕುದುರೆಯನ್ನೇರಿ ಮನೆಗೆ ಬರುತ್ತಾನೆ. ತಂದೆ ತಾಯಿಗಳನ್ನು ತನ್ನ ಹೆಂಡತಿಯ ವಿಷಯವಾಗಿ ಕೇಳುತ್ತಾನೆ. ಆದರೆ ಅವರು ಭಾಗೀರಥಿ ತವರಿಗೆ ಹೋಗಿದ್ದಾಳೆಂದು ಸುಳ್ಳು ಹೇಳುತ್ತಾರೆ. ಅತ್ತೆಯ ಮನೆಗೆ ಬಂದು ವಿಚಾರಿಸಿದಾಗಲೂ ಅತ್ತೆಯೂ ಅದೇ ಸುಳ್ಳನ್ನು ಹೇಳುತ್ತಾಳೆ. ಅಲ್ಲಿಂದ ಭಾಗೀರಥಿಯ ಗೆಳತಿಯ ಮನೆಗೆ ಬಂದ ಮಾದೇವರಾಯನಿಗೆ ಸತ್ಯ ತಿಳಿಯುತ್ತದೆ. ಭಾಗೀರಥಿ ಕೆರೆಗೆ ಹಾರವಾದ ಸತ್ಯ ಸಂಗತಿಯನ್ನ ಗೆಳತಿ ಹೇಳುತ್ತಾಳೆ. ಹೆಂಡತಿ ಕೆರೆಗೆ ಹಾರವಾದ ಸತ್ಯ ತಿಳಿದ ಮಾದೇವರಾಯ ಬತ್ತಲ ಕುದುರೆಯನ್ನೇರಿ ಕೆರೆಗೆ ಬರುತ್ತಾನೆ. ಪ್ರೀತಿಯ ಹೆಂಡತಿಯನ್ನು ಕಳೆದುಕೊಂಡ ಮಾದೇವರಾಯನ ದುಃಖಕ್ಕೆ ಎಣೆಯಿಲ್ಲ. ಕೆರೆಯ ದಂಡೆಗೆ ಬಂದು ನಿಟ್ಟುಸಿರಿಟ್ಟು ಕಣ್ಣೀರು ಸುರಿಸುತ್ತಾನೆ ಮಾದೇವರಾಯ. ಸಾವಿರ ವರಹ ಕೊಟ್ಟರೂ ಸಿಗಲಾರದ ಸತಿ ನೀನು, ನನ್ನ ಬಿಟ್ಟು ಎಲ್ಲಿ ಹೋದೆ? ಮುನ್ನೂರು ವರಹ ಕೊಟ್ಟು ಮುತ್ತಿನೋಲೆ ಮಾಡಿಸಿದ್ದೆ, ಮುತ್ತಿನೋಲೆ ಇಟ್ಟುಕೊಳ್ಳು ಮುತ್ತೈದೆ ಎಲ್ಲಿಗೋದೆ ಎಂದು ಮಾದೇವರಾಯನು ಕಂಬನಿ ಸುರಿಸುತ್ತಾ ಕೆರೆಗೆ ಹಾರುತ್ತಾನೆ. ಲೋಕ ಕಲ್ಯಾಣದಿಂದ ಪ್ರಾರಂಭವಾದ ಕತೆ ತ್ಯಾಗದಲ್ಲಿ ಅಂತ್ಯಗೊಳ್ಳುತ್ತದೆ. ಗಂಡ ಹೆಂಡತಿರಿಬ್ಬರು ಪರೋಪಕಾರದಲ್ಲೂ ಒಂದಾಗುತ್ತಾರೆ. ಇದೊಂದು ಅತ್ಯಂತ ಕರುಣಾಜನಕ ತ್ಯಾಗದ ಕತೆ. ಪ್ರಣಯಿಗಳು ಲೋಕ ಕಲ್ಯಾಣಕ್ಕೆ ಜೊತೆ ಜೊತೆಯಾಗಿ ತ್ಯಾಗ ಮಾಡಿದ ಪ್ರಣಯ ಯಶೋಗಾಥೆ. ಭಾಗೀರಥಿ ಮಹಾದೇವರಾಯರದು ಎಂಥ ಅನನ್ಯವಾದ, ಪವಿತ್ರವಾದ, ಅಮರವಾದ ದಾಂಪತ್ಯ ಬದುಕಾಗಿತ್ತು ಎಂಬುದಕ್ಕೆ ಆತ ಹೆಂಡತಿಯೊಂದಿಗೆ ತ್ಯಾಗಕ್ಕೆ ಸಿದ್ಧವಾದ ಸಂಗತಿಯೇ ಒಂದು ಜೀವಂತ ನಿದರ್ಶನ. ಬದುಕಿನ ಅನನ್ಯ ಪ್ರೀತಿಯಲ್ಲಿ, ದಾಂಪತ್ಯದಲ್ಲಿ ಒಲಿದು ಒಂದಾಗಿದ್ದ ಎರಡು ಹದಿಹರೆಯದ ಗಂಡು ಹೆಣ್ಣು ಜೀವಗಳು ಪರೋಪಕಾರಕ್ಕಾಗಿ ತ್ಯಾಗ ಜೀವಿಗಳೇ ಆಗುವ ಈ ಪ್ರಸಂಗ ಕೇವಲ ಔಚಿತ್ಯಪೂರ್ಣ ಮಾತ್ರವಲ್ಲ, ಹೃದಯ ವಿದ್ರಾವಕ ಕರುಣಾಜನಕ ಪ್ರಸಂಗವೂ ಹೌದು ಎಂಬುದು. ಇಷ್ಟು ಈ ಕೆರೆಗೆ ಹಾರ ಎನ್ನುವಂತಹ ಅದ್ಭುತವಾದ ಜನಪದ ಸಾಹಿತ್ಯದ ಸ್ವಾರಸ್ಯಪೂರ್ಣವಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು ಉತ್ತರವಾಗಿತ್ತು ಅಂತ ಹೇಳುತ್ತಾ ಈ ಕ್ಲಾಸ್ನಲ್ಲಿ ಇಷ್ಟು ಸಾಕು. ಮತ್ತೆ ಮುಂದುವರೆದು ಇದೇ ಅಧ್ಯಾಯದ ಮತ್ತಷ್ಟು ಟಿಪ್ಪಣಿ ಭಾಗವನ್ನು ಮತ್ತು ಸಂದರ್ಭದೊಡನೆ ಸ್ಪಷ್ಟೀಕರಣ ಉತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.